ಅದು ಒಂದು ಬಡ ಕುಟುಂಬ. ತಂದೆ, ತಾಯಿ ಮತ್ತು ಮಗಳು. ಅಪ್ಪ ದಿನಗೂಲಿ ಮಾಡಿ ಬರುತ್ತಿದ್ದ ಹಣದಲ್ಲಿ ಬದುಕು ಹೇಗೋ ಸಾಗುತ್ತಿತ್ತು. ಕಾಲಿಗೆಳೆದರೆ ತಲೆಗಿಲ್ಲ, ತಲೆಗೆಳೆದರೆ ಕಾಲಿಗಿಲ್ಲ ಎಂಬ ಪರಿಸ್ಥಿತಿ ಇತ್ತು. ಅವರಿಗೆ ಬದುಕುವುದಕ್ಕೆ ಬೇಕಾದಷ್ಟು ಹಣ ಇರಲಿಲ್ಲ. ಆದರೂ ಅಪ್ಪನಿಗೆ ತನ್ನ ಮಗಳನ್ನು ಒಬ್ಬ ದೊಡ್ಡ ಡಾಕ್ಟರ್ ಮಾಡಬೇಕೆಂಬ ಆಸೆ. ಮಗಳ ಮೇಲೆ ಅಪಾರವಾದ ಪ್ರೀತಿ ಮತ್ತು ನಂಬಿಕೆ ಆ ತಂದೆಗೆ. ಮಗಳು ಕೂಡ ತುಂಬ ವಿಧೇಯ ಹುಡುಗಿ. ಅಪ್ಪನ ಆಸೆಯನ್ನು ಈಡೇರಿಸಬೇಕು ಅಂತ ಕಷ್ಟಪಟ್ಟು ಓದುತ್ತಿದ್ದಳು. ಆವತ್ತು ಅವಳ SSLC result ಬಂದಿತ್ತು. ಮಗಳು ಒಳ್ಳೆಯ ಮಾರ್ಕ್ಸ್ ಪಡೆದು ರಾಜ್ಯಕ್ಕೆ ಫಸ್ಟ್ ಬರಬೇಕು ಅಂತ ಅವಳ ಅಪ್ಪನಿಗೆ ಆಸೆ ಇತ್ತು. ಆಕೆ ಅದನ್ನು ಸಾಧಿಸಿ ಬಿಟ್ಟಿದ್ದಳು. 625ರಲ್ಲಿ 625 ಅಂಕ. ಬಡ ಕೂಲಿಕಾರನ ಮಗಳು ರಾಜ್ಯಕ್ಕೆ ಫಸ್ಟ್ ಅಂತ ಪತ್ರಿಕೆಗಳಲ್ಲಿ ಫೋಟೋ ಸಹಿತ ಸುದ್ದಿ ಬಂದಿತ್ತು. ಅವನು ಪೇಪರನ್ನು ಮತ್ತು ತನ್ನ ಮಗಳನ್ನು ಎತ್ತಿ ಕುಣಿದಾಡಿದ. ಅಪ್ಪ ತುಂಬ ಸಂತೋಷದಿಂದ ಮಗಳನ್ನು ಕೇಳಿದ. ಮಗಳೇ, ನಿನ್ನ ಬಗ್ಗೆ ನನಗೆ ಹೆಚ್ಚು ಹೆಮ್ಮೆ ಆಗ್ತಿದೆ. ಏನು ಬೇಕಾದರೂ ಕೇಳು, ಕೊಡಿಸ್ತೇನೆ ಅಂದ. ಮಗಳು ಹೇಳಿದ್ಲು, ಅಪ್ಪ, ಅವತ್ತೊಂದು ದಿನ ಪೇಟೆಗೆ ಹೋದಾಗ ನಾನೊಂದು ಡ್ರೆಸ್ ತೋರಿಸಿದ್ದೆ, ಅದನ್ನು ತಂದು ಕೊಡ್ತೀಯಾ? ಅದಕ್ಕೆ 8,000 ರೇಟ್ ಇತ್ತು ಆಗಲೇ, ಈಗ ಜಾಸ್ತಿ ಆಗಿದೆಯೇನೋ. ಅಪ್ಪನ ಬಳಿ ಅಷ್ಟೊಂದು ಹಣ ಇರಲಿಲ್ಲ. ಆದರೂ ಮಗಳಿಗೆ ನಿರಾಸೆ ಮಾಡಬಾರದೆಂದು ಇದ್ದೆಲ್ಲ ಹಣವನ್ನು ಜೋಡಿಸಿ ಪೇಟೆಗೆ ಹೋಗಿ ಆ ಡ್ರೆಸ್ ತಂದು ಮಗಳ ಮುಂದಿಟ್ಟ. ಆಗ ಹೆಂಡತಿಯ ಅನುಮಾನ, ಅಲ್ಲವೇ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ಕೇಳಿದ್ಲು. ಆಗವರು ಅಲ್ಲಿಂದ ಇಲ್ಲಿಂದ ಸ್ವಲ್ಪ ಅಡ್ಜಸ್ಟ್ ಆಯಿತು ಅಂದ. ಕೊನೆಗೂ ಕಡಿಮೆ ಬಿತ್ತು. ಆಗ ಯಾರಿಗೋ ರಕ್ತ ಬೇಕು ಅನ್ನುವ ಸುದ್ದಿ ಸಿಕ್ಕಿತು. ನಂದು ಅಪರೂಪದ ರಕ್ತವಂತೆ. ಸುಮಾರು 4,000 ರೂಪಾಯಿ ಕೊಟ್ಟರು. ತೊಂದರೆ ಇಲ್ಲ, ಮಗಳಿಗೆ ಖುಷಿ ಆದರೆ ಸಾಕು. ಇದಾಗಿ 2 ವರ್ಷದ ಬಳಿಕ ಆ ಮಗಳು PUCಯಲ್ಲಿ ಒಳ್ಳೆಯ ಅಂಕ ಪಡೆದಳು. ಮೆಡಿಕಲ್ ಸೀಟ್ ಕೂಡ ಸಿಕ್ಕಿತು. SSLCಯಲ್ಲಿ ರ್ಯಾಂಕ್ ಬಂದಾಗ, PUCಯಲ್ಲಿ ಒಳ್ಳೆಯ ಮಾರ್ಕ್ಸ್ ಸಿಕ್ಕಾಗ ಕೆಲವರು ನೆರವು ನೀಡಿದ್ದರು. ಅದನ್ನೆಲ್ಲ ಬಳಸಿಕೊಂಡು ಕಾಲೇಜಿಗೆ ಸೇರಿದರು. ಆದರೆ ವರ್ಷಗಳು ಕಳೆಯುತ್ತಿದ್ದಂತೆಯೇ ಫೀಸ್ ತುಂಬುವುದೆಲ್ಲ ಕಷ್ಟವಾಗತೊಡಗಿತು. ಆದರೂ ಕಷ್ಟಪಟ್ಟು ದುಡಿದು ಸಾಲ ಮಾಡಿ ಹೇಗೋ ಭರಿಸುತ್ತಿದ್ರು ಆ ತಂದೆ. ಅದು MBBSನ ಕೊನೆಯ ವರ್ಷ. ಕೊನೆಯ ಫೀಸ್ 80,000 ಕಟ್ಟಬೇಕಂತೆ, ಕಳುಹಿಸಿಕೊಡ್ತೀಯಾ ಅಪ್ಪ ಅಂತ ಮಗಳು ಕರೆ ಮಾಡಿದ್ದಳು. ನಿಜ ಅಂದ್ರೆ ಅಪ್ಪನ ಬಳಿ ಹಣವೇ ಇರಲಿಲ್ಲ. ಆದರೆ ಹೇಗೋ ಹಣ ಹೊಂದಿಸಿ ಮಗಳಿಗೆ ಕಳುಹಿಸಿದ. ಮನೆಗೆ ಬಂದ ಕೂಡಲೇ ಹೆಂಡತಿ ಕೇಳಿದಳು, ದುಡ್ಡಿಗೆ ಏನು ಮಾಡಿದ್ರಿ, ನಿಮ್ಮತ್ರ ನಯಾ ಪೈಸಾನೇ ಇರಲಿಲ್ವಲ್ಲ ಅಂತ ಅಂದ್ಲು.
ಆಗ ಅಪ್ಪ ಹೇಳಿದ, ದೇವರು ನಮ್ಮ ಕೈ ಬಿಡಲ್ಲ ಕಣೆ, ಯಾರೋ ಪಾಪ ಕಿಡ್ನಿ ಫೇಲ್ಯೂರ್ ಆಗಿತ್ತಂತೆ, ಕಿಡ್ನಿ ಬೇಕು ಅಂತಿದ್ರು ಕೊಟ್ಟುಬಿಟ್ಟೆ, ಹಣ ಬಂತು ಕಳುಹಿಸಿದೆ ಅಂತ ಹೊಟ್ಟೆಯ ಭಾಗದ ಬ್ಯಾಂಡೇಜ್ ತೋರಿಸುತ್ತಾ ಅತ್ಯಂತ ನಿರಾಶಯವಾಗಿ ಹೇಳಿದ್ರು. ದಯವಿಟ್ಟು ಮಗಳಿಗೆ ಹೇಳಬೇಡ, ಅವಳಿಗೆ ಬೇಜಾರಾದೀತು, ಅವಳು ಒಮ್ಮೆ ಡಾಕ್ಟರ್ ಆಗಿ ಬಿಟ್ಟರೆ ಸಾಕು, ನಂಗಷ್ಟೇ ಸಾಕು ಎಂದ ಅಪ್ಪ. ಅಮ್ಮ ಕಣ್ಣೀರು ಒರೆಸಿಕೊಂಡಳು. ಮೆಡಿಕಲ್ ಕಾಲೇಜಿನಲ್ಲಿ ಗ್ರಾಜ್ಯುಯೇಷನ್ ಡೇ ಇತ್ತು. ತಮ್ಮ ಮಗಳು ಡಾಕ್ಟರ್ ಆಗಿ ಮನೆಗೆ ಬರುತ್ತಾಳೆ ಎಂದು ಅಪ್ಪ ಅಮ್ಮ ಕಾತರದಿಂದ ಕಾಯುತ್ತಿದ್ದರು. ಅಪ್ಪ ಮಗಳಿಗೊಂದು ಮಲ್ಲಿಗೆ ಹಾರ ಕೂಡ ತಂದಿಟ್ಟಿದ್ದ. ಅಷ್ಟು ಹೊತ್ತಿಗೆ ಒಂದು ಕಾರು ಬಂತು. ಮಗಳು ಕಾರಿನಲ್ಲಿ ಬಂದಿದ್ದಳು. ಅಪ್ಪ ಅಮ್ಮ ಇಬ್ಬರು ಓಡಿಕೊಂಡು ಹೊರಗೆ ಹೋದರು. ನಾಲ್ಕು ಮಂದಿ ಸೇರಿ ಮಗಳನ್ನು ಎತ್ತಿಕೊಂಡು ಬಂದು ಅಪ್ಪನ ಮುಂದೆ ಮಲಗಿಸಿದರು. ಕೈಯಲ್ಲಿದ್ದ ಮಲ್ಲಿಗೆ ಮಾಲೆ ಅವಳ ಮೇಲೆ ಬಿತ್ತು. ಬಂದವರಲ್ಲಿ ಒಬ್ಬ ಹೇಳಿದ, ಕ್ಷಮಿಸಿ ಸಾರ್, ನಾನು ತುಂಬಾ ಪ್ರೀತಿಸುತ್ತಿರುವ ಹುಡುಗ ಮೋಸ ಮಾಡಿದ್ದಾನೆಂದು ಚೀಟಿ ಬರೆದಿಟ್ಟು ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಅವರ ಮಾತು ಕೇಳಿ ತಂದೆಯ ಉಸಿರು ನಿಂತೇ ಹೋಗುತ್ತದೆ. ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.